ಅದೇ ಸಂಶಯ ಬರ್ತಾ ಇದೆ ನಮಗೂ ಕೂಡ. ಏನು ಅಂದರೆ, ಒಂದು ಕಡೆ ಅಪರಾಧಿಗಳಿದ್ದಾರೆ, ಇನ್ನೊಂದು ಕಡೆ ಅಪರಾಧಿಗಳನ್ನ ಹಿಡೀರಿ ಅಂತ ಹೇಳೋರಿದ್ದಾರೆ. ಅಪರಾಧಿಗಳನ್ನ ಹಿಡೀರಿ ಅಂತ ಯಾರು ಹೇಳ್ತಾ ಇದ್ದಾರೋ ಅವರನ್ನೇ ಹಿಡಿದು ಜೈಲಿಗೆ ಹಾಕ್ತಾ ಇದ್ದಾರೆ. ಅವರ ವಿರುದ್ಧನೇ ಗಡಿಪಾರಿನ ಆದೇಶಗಳು ಹೊರಡ್ತಾ ಇದ್ದಾವೆ. ಹಂಗಂದ್ರೆ ನಾವು ಯಾರನ್ನ ನಂಬಬೇಕು?
ಕೊಂದವರು ಯಾರು? ಕೊಂದವರು ಯಾರು?
ಸಿದ್ದರಾಮಯ್ಯ ಸರ್ಕಾರ ಅಥವಾ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಅರ್ಥ ಮಾಡ್ಕೋಬೇಕು, ಜನರ ಕೂಗಿನ ಪರವಾಗಿ ನೀವು ನಿಲ್ತೀರೋ ಅಥವಾ ಆರೋಪಿಗಳ ಪರವಾಗಿ ನೀವು ನಿಲ್ತೀರೋ, ಅಪರಾಧ ಮಾಡಿದವ್ರನ್ನ ರಕ್ಷಣೆ ಮಾಡ್ತೀರೋ ಅಥವಾ ರಾಜ್ಯದ ಮಹಿಳೆಯರ ಘನತೆಯ ಬದುಕಿನ ಹಕ್ಕನ್ನ ರಕ್ಷಣೆ ಮಾಡ್ತೀರೋ ಅಂತ ಈ ಕೊಂದವರಾರು ಅಭಿಯಾನದ ಮೂಲಕ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ.
SIT ತನಿಖೆ ಆಗಲೇಬೇಕು, SIT ತನಿಖೆ ಆಗಲೇಬೇಕು.
ಎಲ್ಲ ನಮ್ಮ ಅಡ್ರೆಸ್ ಅಲ್ಲಿ ತಗೊಳ್ತಾ ಇದ್ರು. ನೇತ್ರಾವತಿ ಆಗ್ಬೋದು, ಶರಾವತಿ ಆಗ್ಬೋದು, ಎಲ್ಲಿ ಉಳ್ಕೊಂಡ್ರು ಅದು ಹೆಂಗ ಅನಾಥ ಶವ ಆಗುತ್ತೆ ಒಂದು ಅಡ್ರೆಸ್ ಇರೋವಾಗ? ಮತ್ತೆ ಬೆಳಿಗ್ಗೆ ಸಾವಾಗುತ್ತೆ, ಮಧ್ಯಾಹ್ನ ಪೋಸ್ಟ್ ಮಾರ್ಟಮ್ ಆಗುತ್ತೆ, ಸಾಯಂಕಾಲ ಅದನ್ನ ಅನಾಥ ಶವ ಅಂತ ಸುಟ್ಟು ಹಾಕ್ತಾರೆ. ಅದು ಖಂಡಿತ ಸಾಧ್ಯನೇ ಇಲ್ಲ. ಇದೆಲ್ಲದರ ಹಿಂದೆ ಯಾವ ಒಂದು ದುರುಳರ ಕೈವಾಡ ಇದೆ ಅಂತ ನಮಗ್ ಗೊತ್ತಿಲ್ಲ. ನಾವ್ ಯಾರು ಅಂತಾನೂ ಹೇಳ್ತಾ ಇಲ್ಲ, ಯಾರ ಬಗ್ಗೆನೂ ನಾವು ಕೈ ತೋರಿಸ್ತಾ ಇಲ್ಲ.
ಅದೇ ಸಂಶಯ ಬರ್ತಾ ಇದೆ ನಮಗೂ ಕೂಡ. ಏನು ಅಂದರೆ, ಒಂದು ಕಡೆ ಅಪರಾಧಿಗಳಿದ್ದಾರೆ, ಇನ್ನೊಂದು ಕಡೆ ಅಪರಾಧಿಗಳನ್ನು ಹಿಡೀರಿ ಅಂತ ಹೇಳೋರಿದ್ದಾರೆ. ಅಪರಾಧಿಗಳನ್ನು ಹಿಡೀರಿ ಅಂತ ಯಾರು ಹೇಳ್ತಾ ಇದ್ದಾರೋ ಅವರನ್ನೇ ಹಿಡಿದು ಜೈಲಿಗೆ ಹಾಕ್ತಾ ಇದ್ದಾರೆ. ಅವರ ವಿರುದ್ಧನೇ ಗಡಿಪಾರಿನ ಆದೇಶಗಳು ಹೊರಡ್ತಾ ಇದ್ದಾವೆ. ಹಾಗಂದ್ರೆ ನಾವು ಯಾರನ್ನ ನಂಬಬೇಕು? ಪೊಲೀಸ್ ಇಲಾಖೆನೇ ಹೇಳ್ದಂಗೆ ವರ್ಷಕ್ಕೆ ಏನಿಲ್ಲ ಅಂದ್ರೂ 100 ಜನರ ಅಸಹಜ ಸಾವುಗಳು ಇಲ್ಲಿ ನಡೀತಾ ಇದ್ದಾವೆ ಅಂತ ಹೇಳ್ತಾ ಇದೆ. ಇರಬೇಕಾದ್ರೂ ಸಹ ಸರ್ಕಾರಗಳು ಸುಮ್ಮನೆ ಇರೋದು ಯಾಕೆ? ಯಾವಾಗ ಸೌಜನ್ಯ ಕೇಸಾಯಿತು, ಸೌಜನ್ಯಳ ಸಾವಿನ ಬಗ್ಗೆ ಪ್ರತಿಭಟನೆಗಳು ನಡೀತಾ ಇರಬೇಕಾದ್ರೆ ಮುಂದೆ ಸಾವುಗಳು ಕಡಿಮೆ ಆಗ್ತವೆ ಹೊರತು ಅದರ ಹಿಂದೆ ನಡೆದಂತಹ ಸಾವುಗಳಿಗೆ ಯಾರು ಹೊಣೆ? ಬಡವರಿಗೆ, ದಲಿತರಿಗೆ ಸ್ಯಾಂಕ್ಷನ್ ಆದಂತಹ ಜಮೀನುಗಳನ್ನು ಒತ್ತಾಯದಿಂದ ಕೊಂದು ಕೂಡ, ಆನೆ ಮಾವುತನ್ನು ಕೊಂದು ಕೂಡ ಅವರ ಜಮೀನನ್ನು ವಹಿಸ್ಕೊಂಡಿದ್ದಿದೆ ಅಲ್ಲ, ಆ ಅಪರಾಧಿಗಳಿಗೆ ನೀವು ಯಾಕೆ ಇದು ಮಾಡಿಲ್ಲ? ಪ್ರಿನ್ಸಿಪಾಲ್ ಆಗಿದ್ದಂತಹ ಪದ್ಮಲತಾಳನ್ನು ಕಾರಲ್ಲಿ, ಯಾರ ಕಾರದು? ಹರ್ಷೇಂದ್ರ ಕುಮಾರ್ ಕಾರು, ಹರ್ಷೇಂದ್ರ ಕುಮಾರ್ ಜೊತೆಗಿದ್ರು. ಅವಳು ಹೆಂಗೆ ಸತ್ಲು ಅನ್ನೋದು ಎಲ್ರಿಗೂ ಗೊತ್ತಿದೆ, ಎಲ್ಲರೂ ಹೇಳ್ತಾ ಇದ್ದಾರೆ. ಸತ್ತವರು ಯಾರೋ ಅವರ ಪರವಾಗಿರುವಂತಹ ಜನಗಳು ಪೊಲೀಸ್ ಇಲಾಖೆಗೆ ಎಲ್ಲ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಹಿಂಗಾಗಿದೆ, ಇವರೇ ಮಾಡಿದ್ದಾರೆ ಅಂತ ಹೇಳಿದಾಗ್ಲೂ ಸಹ ಅವರನ್ನ ಬಂಧಿಸಿದೆ, ನ್ಯಾಯಕ್ಕಾಗಿ ಹೋರಾಟ ಮಾಡುವವರನ್ನ ಬಂಧಿಸಿದ್ರೆ ಅಂತಹ ಸರ್ಕಾರಗಳನ್ನ ಜನ ಯಾವ ರೀತಿ ಕಾಣಬೇಕು? ಅವರು ಹೋಗಿ ನಾವು ಇತ್ತೀಚೆ ನೋಡ್ದಂಗೆ ಎಲ್ಲ ಮಠ ಪೀಠಗಳು ಸ್ವಿಸ್ ಬ್ಯಾಂಕ್ಗಳಾಗಿದ್ದಾವೆ. ಹಾಗಾದ್ರೆ ಧರ್ಮಸ್ಥಳ ಎಂತಹ ಪೀಠ, ಅದರ ಬಗ್ಗೆ ಯಾಕೆ ಇಷ್ಟೊಂದು ರಕ್ಷಣೆ ಮಾಡ್ತಾ ಇದ್ದಾರೆ? ಅವರನ್ನ ಹಿಡಿಯುವಂಥ ಕೆಲಸ ಆಗಲಿ, ಅಪರಾಧ ಯಾರು ಮಾಡಿದಾರೋ ಅವರ ಬಗ್ಗೆ ಶಿಕ್ಷೆ ಆದಾಗ ಮಾತ್ರ ಸತ್ತಂತಹ ವ್ಯಕ್ತಿಗಳಿಗೆ ಶಾಂತಿ ಸಿಗುತ್ತೆ ಮತ್ತು ಜನರು ನೆಮ್ಮದಿಯಾಗಿ ಬದುಕುವಂತಹ ವಾತಾವರಣ ಸೃಷ್ಟಿ ಆಗುತ್ತೆ. ಅಂತಹ ಅಪರಾಧಿಗಳನ್ನ ಹಿಡೀರಿ. ಅಪರಾಧಿ ಇವರು ಅಂತ ತೋರಿಸಿದವರಿಗೆ ಹಿಡಿದು ಒಳಗೆ ಹಾಕಿದ್ರೆ ನ್ಯಾಯ ಕೊಡೋದು ಹೇಗೆ? ಅನ್ಯಾಯ ಮಾಡಿದವರನ್ನ ಹೆಂಗೆ ಹಿಡಿತೀರಿ ನೀವು? ಅನ್ಯಾಯ ಮಾಡಿದವರನ್ನ ಮೊದಲು ಒಳಗೆ ಹಾಕಿ ಅವರಿಂದ ನೀವು ಮಾಹಿತಿ ತಗೊಳ್ಳಿ, ಅವರ ಒಂದು ತನಿಖೆ ನಡೀಲಿ. ಅದನ್ನ ಬಿಟ್ಟು ನ್ಯಾಯಕ್ಕಾಗಿ ಹೋರಾಡುವವರನ್ನ ಒಳಗೆ ಹಾಕಿ ನೀವು ನ್ಯಾಯ ಪಡಿತೀನಿ, ನ್ಯಾಯ ಕೊಡ್ತೀನಿ ಅಂದ್ರೆ ಎಲ್ಲಿದ್ರಿ ಸರ್? ಇದು ಎಲ್ಲಿ ನಾವು ಹೋಗ್ತಾ ಇದ್ದೀವಿ? ಅದಕ್ಕೆ ನಾವು ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೀವಿ.
ಸಂಸ್ಕೃತದಲ್ಲಿ ಒಂದು ಮಾತಿದೆ, ಬಲಸ್ಯ ಪೃಥ್ವಿ ಅಂತ. ಅಂದ್ರೆ ಉಳ್ಳವರಿದ್ದೇ ಈ ಭೂಮಿ ಅನ್ನೋ ಥರದಲ್ಲಿ. ಸೊ ಆಗಾಗ ಆಗಾಗ ಅದು ಮತ್ತೆ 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 ಹೊರಗೆ ಬರ್ತಾ ಇರ್ತದೆ. ಈಗಲೂ ಕೂಡ ಅಂಥದ್ದೇನೆ. ಆದ್ರೆ ಈ ದೇಶ ಒಂದು ದೊಡ್ಡ ಸ್ವಾತಂತ್ರ್ಯ ಸಂಗ್ರಾಮವನ್ನ ಯಾರ ವಿರುದ್ಧ? ಸೂರ್ಯ ಮುಳುಗದ ದೇಶ ಅಂತ ಕರೆಯುವಂತಹ ಇಂಗ್ಲೆಂಡಿನ ವಿರುದ್ಧ, ಬ್ರಿಟಿಷರ ವಿರುದ್ಧ ಮಾಡಿ ಗೆದ್ದು ಸ್ವಾತಂತ್ರ್ಯವನ್ನ ಪಡೆದಂತಹ ದೇಶ ಇದು. ಹಾಗಾಗಿ ಇವತ್ತಲ್ಲ ನಾಳೆ ಈ ಫೇಲ್ಯೂರ್ ಅನ್ನೋದಿದೆಯಲ್ಲ, ಅದು ಸಕ್ಸಸ್ ಆಗಿ ಮಾರ್ಪಾಟ್ ಆಗ್ಲೇಬೇಕು ಅನ್ನುವ ನಂಬಿಕೆಯಿಂದ ನಾವು ನಮ್ಮ ಹೋರಾಟವನ್ನ ಮುಂದುವರಿಸ್ತಾ ಇದ್ದೀವಿ. ಇವತ್ತು ಆ್ಯಕ್ಚುಲಿ ನಾವು ನಾವೆದ್ದು ನಿಲ್ಲದಿದ್ದರೆ ಅನ್ನುವಂತಹ ಒಂದು ಅಂಬ್ರೆಲಾ ಗುಂಪದು, ಅದರ ಮೂಲಕ ಶುರು ಮಾಡಿದಂತಹ ನಮ್ಮ ಹೋರಾಟ ಎರಡನೇ ಮಜಲಿಗೆ ಹೊರಟಿದೆ. ನಾವು ಇಡೀ ರಾಜ್ಯದಾದ್ಯಂತ ಕೊಂದವರು ಯಾರು ಅನ್ನುವ ಪ್ರಶ್ನೆಯನ್ನ ಕೇಳ್ತಾ, ಕೊಂದಿರುವ ಆರೋಪಿಗಳನ್ನ ಹುಡುಕಿ ಅವರ ಅಪರಾಧವನ್ನ ದೃಢಪಡಿಸಿ ಅವರಿಗೆ ಕೊಡಬೇಕಾದಂತಹ ಸೂಕ್ತ ಶಿಕ್ಷೆಯನ್ನ ಕೊಡಿ ಅಂತ ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ. ಮೇಲು ಮಾತಲ್ಲಿ ಕೇಳಿದ್ವಿ, ಒತ್ತಾಯ ಪತ್ರದಲ್ಲಿ ಕೇಳಿದ್ವಿ, ಪತ್ರಿಕಾ ಗೋಷ್ಠಿಗಳ ಮೂಲಕ ಕೇಳಿದ್ವಿ, ನ್ಯಾಯ ಸಮಾವೇಶ ಮಾಡಿದ್ವಿ, ನ್ಯಾಯದ ದೀಪಗಳನ್ನ ಹಿಡಿದ್ವಿ, ನ್ಯಾಯ ಸಪ್ತಾಹವನ್ನ ಮಾಡಿದ್ವಿ. ಇವತ್ತು ನಾವು ಇಡೀ ರಾಜ್ಯದ ತುಂಬೆಲ್ಲ ಸಹಿ ಸಂಗ್ರಹ ಚಳವಳಿಯನ್ನ ಮಾಡ್ತಾ ಇದ್ದೀವಿ. ಸೊ ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ, ವೇದವಲ್ಲಿಯಿಂದ ಹಿಡಿದು ಸೌಜನ್ಯವರೆಗೆ ಗೊತ್ತಿರುವ ಮತ್ತು ಗೊತ್ತಿಲ್ಲದೆಯೇ ಇರುವಂತಹ ಹಲವು ಅಸಹಜ ಸಾವುಗಳೇನಾಗಿದ್ದಾವೆ ಅವುಗಳ ಲೆಕ್ಕ ಚುಕ್ತ ಆಗಲೇಬೇಕು, ಇದು ಸರ್ಕಾರದ ಜವಾಬ್ದಾರಿ ಅಂತ. ಈ ಮಧ್ಯೆ ನಮಗ್ ಬಂದಿರುವ ಸುದ್ದಿ, SITಯನ್ನ ಅದ್ರ ಕೆಲಸ ಮುಗಿಸೋದಕ್ಕೆ ಹೇಳ್ತಿದ್ದಾರೆ ಅಂತ ಅನ್ನೋ ಅಂಥದ್ದು. ಮತ್ತು ಅದನ್ನು ದೃಢಪಡಿಸುವ ರೀತಿಯಲ್ಲಿ ಮೊನ್ನೆ ಒಂದು ಸುದ್ದಿ ಬಂತು, 4 ಜನ ವಿಷಲ್ ಬ್ಲೋವರ್ಸ್ ಏನಿದ್ದಾರೆ ಸೌಜನ್ಯ ಪರವಾದ ಹೋರಾಟ ಮಾಡ್ತಾ ಇರೋರು, ಅವರಿಗೆ ಪೊಲೀಸ್ ನೋಟಿಸ್ ಕೊಟ್ಟಿದ್ದಾರೆ. ಮತ್ತು ಆ ಪೊಲೀಸ್ ನೋಟಿಸಲ್ಲಿ ಅಪರಾಧಿಗಳಿಗೆ ಕೊಡಬಹುದಾದಂತಹ ಸೂಚನೆಗಳನ್ನ, ನೀವು ಸಾಕ್ಷಿ ನಾಶ ಮಾಡಬಾರ್ದು, ನೀವು ಸಾಕ್ಷಿಗಳ ಹತ್ರ ಮಾತಾಡಬಾರ್ದು, ನೀವು ಅದು ಮಾಡಬಾರ್ದು, ನೀವು ಇದು ಮಾಡಬಾರ್ದು, ಮತ್ತು ನೀವು ಹೇಳಿದ ಟೈಮಿಗೆ ವಿಚಾರಣೆಗೆ ಬರದೇ ಇದ್ರೆ ನಿಮ್ಮನ್ನ ಬಂಧನ ಮಾಡ್ತೀವಿ ಅಂತ ಅನ್ನುವಂಥದ್ದು. ಸಾಮಾನ್ಯವಾಗಿ ಇಂತಹ ನೋಟಿಸ್ಗಳನ್ನ ಆರೋಪಿಗಳಿಗೆ ಕೊಡ ಅಂಥದ್ದು ನಮಗ್ ಗೊತ್ತಿದೆ. ಆದ್ರೆ ಇಲ್ಲಿ ಹೋರಾಟಗಾರರಿಗೆ ಕೊಟ್ಟಂತಹ ಸಂದರ್ಭ ಮತ್ತು ಹಾಗೆ ಕೊಡುವಾಗ ಕೂಡ ಮಾಡಿದಂತಹ ಒಂದು ಪ್ರಮಾದ SIT ಏನಂತಂದ್ರೆ 39/2025 ಚಿನ್ನಯ್ಯ ಕೊಟ್ಟಿರುವ ದೂರಿನ ಆಧಾರದಲ್ಲಿ ಆಗಿರುವಂತಹ FIR ಅಡಿಯಲ್ಲಿ ಹೋರಾಟಗಾರರ ಹೆಸರನ್ನು ಸೇರಿಸಿದ್ದಿದೆಯಲ್ಲ, ಇದು ಈ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಅಥವಾ ಅತ್ಯಂತ ದಕ್ಷ ಅಧಿಕಾರಿಗಳನ್ನ ಹೊಂದಿ ನಮಗೆ ನ್ಯಾಯದ ಸುದ್ದಿಯನ್ನ ಕೊಡ್ತಾರೆ ಅಂತ ನಾವು ಭಾವಿಸಿದ್ದಂತಹ SIT ಅಧಿಕಾರಿಗಳು ಮಾಡಿದಂತಹ ಒಂದು ಕೃತ್ಯ ಇದು. ಅದನ್ನ ಕೋರ್ಟಲ್ಲಿ ಚಾಲೆಂಜ್ ಮಾಡಿ ಈಗ SITಯ 39/2025ನ ತನಿಖೆಗೆ ಸದ್ಯಕ್ಕೆ ಹಾಲ್ಟ್ ಆಗಿದೆ. ನವೆಂಬರ್ 12ರವರೆಗೂ ಕೂಡ ಹೋರಾಟಗಾರರನ್ನ ಬಂಧಿಸಬಾರ್ದು ಅಥವಾ ಅವರಿಗೆ ಹಿಂಸೆ ಕೊಡಬಾರ್ದು ಅಂತ ಹೇಳುವಂತಹ ಆದೇಶವನ್ನ ಕೋರ್ಟ್ ಕೊಟ್ಟಿದೆ ಅಂತ ಅನ್ನೋದನ್ನ ನಾವು ಮಾಧ್ಯಮಗಳ ಮೂಲಕ ನೋಡಿದೀವಿ. ಸೊ ಈಗ ನಾವು ಹೇಳ್ತಾ ಇರೋದೇನಂತಂದ್ರೆ, ನಮ್ಮ ಸಹಿ ಸಂಗ್ರಹ ಅಭಿಯಾನವೂ ಕೂಡ SIT ರಚನೆಯಾಗಿದ್ದು ಅಥವಾ ಮಹಿಳಾ ಆಯೋಗಕ್ಕೆ ಸರ್ಕಾರ ಕೊಟ್ಟಿರುವಂತಹ ಒಂದು ಉತ್ತರ ಏನಿದೆ ಅಥವಾ SIT ರಚನೆ ಮಾಡುವಾಗ SITಗೆ ಕೊಟ್ಟಿರುವಂತಹ ಆದೇಶ ಏನಿದೆ, ಅದರಲ್ಲಿ 2005ರಿಂದ 2025ರವರೆಗೆ 20 ವರ್ಷಗಳ ಕಾಲ ದಾಖಲಾದ ಮತ್ತು ದಾಖಲಾಗುವ, ಕೇವಲ ಉಜಿರೆ ಧರ್ಮಸ್ಥಳಗಳಲ್ಲ, ಇಡೀ ರಾಜ್ಯದಲ್ಲಿ ಯಾವುದೇ ಠಾಣೆಗಳಲ್ಲಿ ದಾಖಲಾದಂತಹ ಪ್ರಕರಣಗಳ ಸಮಗ್ರ ತನಿಖೆ ಮಾಡಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಮಹಿಳೆಯರ ಜೀವ ಹೋಗಿದೆಯಲ್ಲ ಅಲ್ಲಿ, ಹತ್ಯೆ ಆಗಿದೆಯಲ್ಲ ಅಲ್ಲಿ, ಆ ಕೊಂದವರು ಯಾರು ಅಂತ ಅನ್ನೋದನ್ನ ಸಮಗ್ರ ತನಿಖೆಗೆ SIT ಮೂಲಕ ಒಳಪಡಿಸ್ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಅದಕ್ಕೆ ಆ ಆದೇಶದಲ್ಲಿ ಸ್ಕೋಪ್ ಇದೆ. ಆ ಸ್ಕೋಪ್ ಅನ್ನ ಬಿಟ್ಟು ಕೇವಲ 39/2025 ಅನ್ನ ಇಟ್ಕೊಂಡು ಬುರುಡೆ ಪುರಾಣವನ್ನ ಮಾಡ್ಕೊಂಡು ಹೊರಡುವ ಬದಲು ನಿಜವಾದ ಆರೋಪಿಗಳನ್ನ ಹುಡುಕುವ ಪ್ರಯತ್ನವನ್ನ ಸರ್ಕಾರ ಮಾಡಬೇಕು. ಇಲ್ಲ ಅಂದ್ರೆ ನಮ್ಮ ಹೋರಾಟ 80ರ ದಶಕದಿಂದಲೇ ಶುರುವಾದಂತಹ ಹೋರಾಟ ಇದು, ವೇದವಲ್ಲಿಯ ಪ್ರಕರಣದಿಂದಲೇ ಶುರುವಾದ ಹೋರಾಟ ನಮ್ಮ ಕೊನೆ ಉಸಿರಿರೋವರೆಗೂ ನ್ಯಾಯಕ್ಕಾಗಿ ಹೋರಾಟ ನಡೀತಾನೆ ಇರ್ತದೆ. ಸಿದ್ದರಾಮಯ್ಯ ಸರ್ಕಾರ ಅಥವಾ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಅರ್ಥ ಮಾಡ್ಕೋಬೇಕು, ಜನರ ಕೂಗಿನ ಪರವಾಗಿ ನೀವು ನಿಲ್ತೀರೋ ಅಥವಾ ಆರೋಪಿಗಳ ಪರವಾಗಿ ನೀವು ನಿಲ್ತೀರೋ, ಅಪರಾಧ ಮಾಡಿದವ್ರನ್ನ ರಕ್ಷಣೆ ಮಾಡ್ತೀರೋ ಅಥವಾ ರಾಜ್ಯದ ಮಹಿಳೆಯರ ಘನತೆಯ ಬದುಕಿನ ಹಕ್ಕನ್ನ ರಕ್ಷಣೆ ಮಾಡ್ತೀರೋ ಅಂತ ಈ ಕೊಂದವರಾರು ಅಭಿಯಾನದ ಮೂಲಕ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ.
ಇಲ್ಲಿ ನಮ್ಮ ಪ್ರಯತ್ನಗಳು, ಇವೆಲ್ಲ ನಮ್ಮ ಪ್ರಯತ್ನಗಳು, ನಮ್ಮ ಮುಂದೆ ಬೃಹದಾಕಾರವಾಗಿರುವಂಥ ಪ್ರಶ್ನೆಗಳು. ಕೊಂದಿರೋದು ನಿಜ, ಅತ್ಯಾಚಾರ ಆಗಿರೋದು ನಿಜ, ಸತ್ತಿರೋದು ನಿಜ, ಆದ್ರೆ ಅದನ್ನ ಮಾಡಿರೋರು ಯಾರು ಅನ್ನೋದು ಮುಖ್ಯ. ಅದೇ ಇಲ್ದಿರ ಇದನ್ನೆಲ್ಲ ಮುಚ್ಚಾಕೋದಿಕ್ಕೆ ಇದು ಮಾಡಿಕೊಂಡು ಇದ್ದಾಗ ನಾವು ಇವತ್ತಿನ ಈ ತಾಂತ್ರಿಕ ಯುಗದಲ್ಲಿ ನಾವು ಏನೆಲ್ಲ ಕಂಡುಹಿಡಿಬೋದು, ಏನೆಲ್ಲ ಮಾಡ್ಬೋದು. ಆ ಸಾಕ್ಷಿಗಳು ಮುಂದೆ ಬಂದು ಹೇಳಿರೋಂಥ ಸಾಕ್ಷಿಗಳು ಕೂಡ ಸತ್ತಿದ್ದಾರೆ ಅಂದ್ರೆ ಅವ್ರನ್ನ ಕೊಂದವ್ರು ಯಾರು? ಇಲ್ಲಿ ಕೊಲೆಗಳ ಹಿಂದೆ ಕೊಲೆಗಳು, ಕೊಲೆಗಳ ಹಿಂದೆ ಕೊಲೆಗಳು, ಅಸಹಜ ಸಾವುಗಳು. ಶರಾವತಿ ಲಾಡ್ಜಲ್ಲಿ ಸತ್ತಿದ್ದಾರೆ, ಅದು ಅನಾಥ ಶವ ಅಂತ ಹೇಳ್ತಾರೆ. ಒಂದ್ ಲಾಡ್ಜಲ್ಲಿ ನಾವು ಉಳ್ಕೊಳ್ಬೇಕಾದ್ರೆ ನಮ್ಮ ಆಧಾರ್ ಕಾರ್ಡ್ ಕೊಡ್ಬೇಕು, ಇಲ್ಲ ನಮ್ಮ ಅಡ್ರೆಸ್ ಕೊಡ್ಬೇಕು, ನಮ್ಮ ಫೋನ್ ನಂಬರ್ ಕೊಡ್ಬೇಕು. ಅಲ್ಲಿ ನಾವು ಹೇಗೆ ಅನಾಥ ಆಗ್ತೀವಿ? ನಾನು ಹಲವಾರು ವರ್ಷಗಳಿಂದ ನಾನು ನನ್ನ ತಲೆ ಕಪ್ಪಗಿರುವಾಗಿಂದ ನಾನು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ಆಗೆಲ್ಲ ನಮ್ಮ ಅಡ್ರೆಸ್ ಅಲ್ಲಿ ತಗೊಳ್ತಾ ಇದ್ರು. ನೇತ್ರಾವತಿ ಆಗ್ಬೋದು, ಶರಾವತಿ ಆಗ್ಬೋದು, ಎಲ್ಲಿ ಉಳ್ಕೊಂಡ್ರು ಅದು ಹೆಂಗೆ ಅನಾಥ ಶವ ಆಗುತ್ತೆ ಒಂದು ಅಡ್ರೆಸ್ ಇರೋವಾಗ? ಮತ್ತೆ ಬೆಳಿಗ್ಗೆ ಸಾವಾಗುತ್ತೆ, ಮಧ್ಯಾಹ್ನ ಪೋಸ್ಟ್ ಮಾರ್ಟಮ್ ಆಗುತ್ತೆ, ಸಾಯಂಕಾಲ ಅದನ್ನ ಅನಾಥ ಶವ ಅಂತ ಸುಟ್ಟು ಹಾಕ್ತಾರೆ. ಅದು ಖಂಡಿತ ಸಾಧ್ಯನೇ ಇಲ್ಲ. ಇದೆಲ್ಲದರ ಹಿಂದೆ ಯಾವ ಒಂದು ದುರುಳರ ಕೈವಾಡ ಇದೆ ಅಂತ ನಮಗ್ ಗೊತ್ತಿಲ್ಲ. ನಾವ್ ಯಾರು ಅಂತಾನೂ ಹೇಳ್ತಾ ಇಲ್ಲ, ಯಾರ ಬಗ್ಗೆನೂ ನಾವು ಕೈ ತೋರಿಸ್ತಾ ಇಲ್ಲ. ಧರ್ಮಸ್ಥಳ ಅನ್ನೋದು ಇವತ್ತಿಗೂ ನಮ್ಗೆ ಒಂದು ಧರ್ಮ ದೇವತೆ ನೆಲೆಸಿರೋ ಅಂತ ಒಂದು ಜಾಗ. ಇವತ್ತು ನಮ್ಗೆ ಆ ಧರ್ಮ ದೇವತೆ ಮೇಲೆ ನಂಬಿಕೆ ಇದೆ. ಇಷ್ಟೆಲ್ಲ ಪ್ರಶ್ನೆಗಳು ಎದ್ದೇಳ್ಬೇಕಾದ್ರೆ ಇವತ್ತು ಆ ದೇವರೇ ನಮ್ಮ ಬಾಯಿನಲ್ಲಿ ಕೇಳಿ ಕೇಳಿ ಅನ್ಯಾಯ ನಡೆದಿದೆ ಅಂತ ಹೇಳ್ತಾ ನಮ್ಮ ಮನ್ಸಲ್ಲಿ ಬಂದಿರ್ಬೋದು ಅಂತ ಅನ್ಸುತ್ತೆ. ಆದ್ರಿಂದ ನಮ್ಮ ಹಾಗಂತ ನಾವು ಪ್ರಯತ್ನ ಬಿಡಕ್ಕಾಗೋದಿಲ್ಲ. ನಮ್ಗೆ ಈ ಪ್ರಶ್ನೆಗೆ ಉತ್ತರ ಬೇಕು. ಅದು ಎಲ್ಲಿವರೆಗೂ ಇನ್ನೂ ನಮ್ಮಿಂದ ಏನೆಲ್ಲ ಮಾಡೋಕ್ಕಾಗುತ್ತೆ ಮುಂದೆ ಯೋಚನೆ ಮಾಡ್ತಾ ಹೋಗ್ತೀವಿ. ಇವತ್ತು ಸಹಿ ಸಂಗ್ರಹ ಮಾಡಿದ್ದೀವಿ, ನಾಳೆ ಇನ್ನೊಂದು ಬೇರೆ ರೀತಿ ಏನಾದರೂ ನಾವು ಒಟ್ಟಲ್ಲಿ ನಮಗೆ ಕೊಂದವರು ಯಾರು, ಅತ್ಯಾಚಾರಿಗಳು ಯಾರು ಅನ್ನೋದು ನಮ್ಗೆ ಸಿಗಲೇಬೇಕು. ನಮ್ಗೆ ಆ ಪ್ರಶ್ನೆಗೆ ಉತ್ತರ ಸಿಗ್ಬೇಕು. ಇದು ನಮ್ಮ ಹಾರೈಕೆನೂ ಅನ್ಬೋದು, ಇದು ನಮ್ಮ ಆಸೆ ಅಂತಾನೂ ಅನ್ಬೋದು. ಯಾಕಂತಂದ್ರೆ ಈ ಹೋರಾಟ ನಿಲ್ಬೇಕು. ನಿರ್ಭಯ ಕೇಸಲ್ಲಿ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಬಂತು. ಇವತ್ತು ಸೌಜನ್ಯ ಸತ್ತಾಗ ಎಲ್ಲಿ ನೋಡಿದ್ರು ಎಲ್ಲೆಲ್ಲಿ ದೌರ್ಜನ್ಯ ಆದ್ರು ಸೌಜನ್ಯ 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 ಮೇಲೆ ಆಗಿರೋ ದೌರ್ಜನ್ಯನೇ ನೆನಪು ಬರ್ತಾ ಇದೆ. ಅದೇ ರೀತಿ ಆ ದೌರ್ಜನ್ಯ ಆಗೋದನ್ನ ನಿಲ್ಬೇಕು ಅಂತಂದ್ರೆ ನಮ್ಮಲ್ಲಿ ಪ್ರತಿಯೊಬ್ಬರು ಅದ್ರ ಬಗ್ಗೆ ಪ್ರಶ್ನೆ ಎತ್ತಬೇಕು, ಕೇಳಬೇಕು, ಉತ್ತರ ಪಡೆಯಕ್ಕೆ ಇದ್ ಮಾಡ್ಬೇಕು. ಈ ಹೋರಾಟ ನಿಲ್ಲಲ್ಲ, ಇದೇ ರೀತಿ ಮುಂದೆ ವರಿಯುತ್ತೆ ಅಂತ ಹೇಳಕ್ಕೆ ನಾನು ಇಷ್ಟ.
ಧರ್ಮಸ್ಥಳದಲ್ಲಿ ನಡೆದಂತಹ ಎಲ್ಲ ಪ್ರಕರಣಗಳ ವಿರುದ್ಧ ಅದನ್ನ ತನಿಖೆ ಆಗ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಮಹಿಳೆಯರು ವಿವಿಧ ಸಂಘಟನೆಗಳ ವಿವಿಧ ಜಿಲ್ಲೆಗಳಿಂದ ಬಂದಂತಹವರು ಇಲ್ಲಿ ಸೇರಿದ್ದೇವೆ. ನ್ಯಾಯ ಇನ್ನು ಎಷ್ಟು ವರ್ಷ ಬೇಕಾಗುತ್ತೆ ಈ ನ್ಯಾಯ ಕೊಡೋಕ್ಕೆ? ಸರ್ಕಾರದ ಹಂತದಲ್ಲಿ ನ್ಯಾಯಾಂಗ ಇಲಾಖೆ ಇದೆ, CBI, ಬಹಳ ದೊಡ್ಡ ಒಂದು ನ್ಯಾಯ ತೀರ್ಮಾನದ ವ್ಯವಸ್ಥೆ ಇದೆ. ಹಾಗಾದ್ರೂ ಇದು ಯಾಕೆ ತೀರ್ಮಾನ ಆಗ್ತಾ ಇಲ್ಲ? ಯಾರು ಅಪರಾಧಿಗಳು ಅವರನ್ನ ಮುಂದೆ ತರ್ತಾ ಇಲ್ಲ. ಒಂದು ಸಣ್ಣ ಪುಟ್ಟ ಯಾವುದೋ ಒಂದು ಊಟಕ್ಕೋ ತಿಂಡಿಗೋ ಇಲ್ಲ ಅಂತ ಕದ್ದವರನ್ನ ಆ ಕ್ಷಣ ಹಿಡಿದು ಜೈಲಿಗೆ ಹಾಕಿ ಹೊಡೆದು ಬಡ್ದು ಮಾಡಿ ಏನೇನೋ ಮಾಡ್ತಾರೆ. ಆದ್ರೆ ಜೀವವನ್ನೇ ತೆಗೆಯುವಂತ ಕೆಲಸ ಮಾಡದಿದ್ದವ್ರನ್ನ ಇನ್ನೂ ಯಾಕೆ ಹಿಡಿಯಕ್ಕಾಗಿಲ್ಲ? ದೇವರು ದಿಂಡಿರ ಹೆಸರಿನಲ್ಲಿ ನಡೆಯುವಂತ ಈ ಅತ್ಯಾಚಾರಗಳು, ಕೊಲೆಗಳು, ಅಪಹರಣಗಳು ಯಾಕೆ ಇನ್ನೂ ತನಿಖೆ ಆಗ್ತಾ ಇಲ್ಲ? ಯಾರಿಗೆ ಸಾಧ್ಯ ಇಲ್ವೇ ಹಿಡಿಯೋದಕ್ಕೆ? ಅಷ್ಟು ಒಂದು ದೊಡ್ಡ ಸಂಸ್ಥಾನವೇ ಅದು. ಭಾರತದ ಪ್ರಜಾಪ್ರಭುತ್ವದೊಳಗೆ ಅದು ಪ್ರತ್ಯೇಕವಾದ ಒಂದು ಸಂಸ್ಥಾನ ಇದೆಯೇ? ಇಲ್ವಲ್ಲ. ಭಾರತದ ಕರ್ನಾಟಕದ ಒಂದು ಭಾಗ ಅಲ್ಲಿ. ಇಷ್ಟಕ್ಕೆ ಈ ತರ ಎಲ್ಲ ಮಾಡುವಂತ ಒಂದು ಧರ್ಮಾಧಿಕಾರಿಯ ಹೆಸರಿನಲ್ಲಿ ಯಾರು ಧರ್ಮವನ್ನು ರಕ್ಷಿಸ್ಬೇಕೋ ಅವರೇ ಇದಕ್ಕೆ ಹಿಂದ್ಗಡೆ ಇದ್ದಾರೋ ಮುಂದ್ಗಡೆ ಇದ್ದಾರೋ ಜೊತೆಯಲ್ಲೇ ಇದ್ದಾರೋ ತಿಳಿಯದಂತಹ ಒಂದು ಸಾಮ್ರಾಜ್ಯವನ್ನು ಕಟ್ಕೊಂಡಿದ್ದಾರೋ ಅನ್ನೋವಷ್ಟು ಒಂದು ಮುಸುಕಿನ ಎಲ್ಲ ಅತ್ಯಾಚಾರಗಳು ನಡೀತಾ ಇರೋದು ನೋಡಿದ್ರೆ ಭಯ ಆಗುತ್ತೆ. ಆದ್ರೆ ಈ ನ್ಯಾಯ ಎಲ್ಲರಿಗೂ ಒಂದೇ, ನ್ಯಾಯದ ಮುಂದೆ ಕಾನೂನಿನ ಮುಂದೆ ಎಲ್ಲರೂ ಒಂದೇ. ಅವ್ರು ಎಷ್ಟೇ ಸಂಸ್ಥಾನದ ಅರಸರೇನೇ ಆಗಿರ್ಲಿ, ಇಡೀ ಸಂಸ್ಥಾನವೇ ಆಗಿರ್ಲಿ, ನ್ಯಾಯದ ಮುಂದೆ ತಲೆಬಾಗ್ಲೇಬೇಕು. ಅದಕ್ಕೆ ಅದನ್ನ ಕಂಡುಹಿಡಿದು ನ್ಯಾಯ ದೊರಕಿಸ್ಬೇಕು. ಇನ್ನು ಯಾವುದೇ ಮಹಿಳೆಯರ ಹೆಣ್ಮಕ್ಳು ಸಾವುಗಳು ನಡೀದಂತ ಒಂದು ವಾತಾವರಣವನ್ನ, ಶಾಂತಿಯ ನೆಮ್ಮದಿಯ ವಾತಾವರಣವನ್ನ ನಿರ್ಮಾಣ ಮಾಡ್ಬೇಕು ಸರ್ಕಾರ ಅಂತ ಹೇಳಿ ನಾನು ಈ ಮೂಲಕ ಕೋರ್ಕೊಳ್ತೀನಿ.